Mudhole ತಾಲೂಕಿನ ಶಿರೋಳ ಗ್ರಾಮದ ಕೆಳಗಿನ ಅಗಸಿಯಲ್ಲಿ ಐಶ್ವರ್ಯ ಗಾರ್ಮೆಂಟ್ಸ್ ಪ್ರಾರಂಭಿಸಲಾಗಿದೆ. ಇಲ್ಲಿ ಯೋಗ್ಯ ದರದಲ್ಲಿ ಪತ್ತಲಗಳು, ಬಟ್ಟೆಗಳು ಮತ್ತು ಬಳೆಗಳು ಸಿಗುತ್ತವೆ. ಮಾಲಕರು ಪಾರ್ವತಿ ಬಿರಾದಾರ್, ಸಾಕಿನ್ ಶಿರೋಳ್, ಕೆಳಗಿನ ಅಗಸಿ, ಶಿರೋಳ್. Mudhole ತಾಲೂಕಿನ ಶಿರೋಳ ಗ್ರಾಮದ ದಲ್ಲಿ ಐಶ್ವರ್ಯ ಗಾರ್ಮೆಂಟ್ಸ್ ಪ್ರಾರಂಭಿಸಲಾಗಿದೆ. ಇಲ್ಲಿ ಯೋಗ್ಯವಾದ ದರದಲ್ಲಿ ಪತ್ತಲಗಳು, ಬಟ್ಟೆಗಳು ಮತ್ತು ಬಳೆಗಳು ಸಿಗುತ್ತವೆ. ಮಾಲಕರು ಪಾರ್ವತಿ ಬಿರಾದಾರ್ ಇವರನ್ನು ಸಂಪರ್ಕಿಸಿ ಬೇಕಾಗಿ. ಪಾರ್ವತಿ ಬಿರಾದಾರ್ ಮಾಲೀಕತ್ವದಲ್ಲಿ ಶಿರೋಳ ಗ್ರಾಮದ ದಲ್ಲಿ ಐಶ್ವರ್ಯ ಗ್ರಾಮೀಣ್ಸ್ ಗಾರ್ಮೆಂಟ್ಸ್ ಪ್ರಾರಂಭಿಸಲಾಗಿದೆ. ಇಲ್ಲಿ ಯೋಗ್ಯವಾದ ದರದಲ್ಲಿ ಪತ್ತಲಗಳು, ಸೀರೆಗಳು ಮತ್ತು ಬಟ್ಟೆಗಳು, ಬಳೆಗಳು ಸಿಗುತ್ತವೆ. ಮಾಲಕರು ಪಾರ್ವತಿ ಬಿರಾದಾರ್ ಅವರನ್ನು ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಬನ್ನಿ, ಖರೀದಿಸಿ, ಮತ್ತೊಬ್ಬರಿಗೂ ತಿಳಿಸಿ. ಹೌದಲ್ಲ? ಪಾರ್ವತಿ ಬಿರಾದಾರ್ ಮಾಲೀಕತ್ವದಲ್ಲಿ ಶಿರೋಳ ಗ್ರಾಮದ ದಲ್ಲಿ ಐಶ್ವರ್ಯ ಗ್ರಾಮೀಣ್ಸ್ ಗಾರ್ಮೆಂಟ್ಸ್ ಪ್ರಾರಂಭಿಸಲಾಗಿದೆ. ಇಲ್ಲಿ ಯೋಗ್ಯವಾದ ದರದಲ್ಲಿ ಪತ್ತಲಗಳು, ಸೀರೆಗಳು ಮತ್ತು ಬಟ್ಟೆಗಳು, ಬಳೆ.